ಇವತ್ತಿನ ದಿವಸ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಈ ಕಾರ್ಯಕ್ರಮದೊಳಗ ಇವತ್ತು ಹೋರಿಗಳ ಹುಟ್ಟುಹಬ್ಬ ಇದೊಂದ್ ರೀತಿ ವಿಭಿನ್ನ ರೀತಿ ಒಳಗ ಮಾಡಿದ್ರು. ಇದ್ರೊಳಗ ಭಾಗವಹಿಸ್ಲಿಕ್ಕೆ ನನಗ್ ಬಹಳ ಖುಷಿ ಅನ್ಸ್ತು. ಇದೊಂದು ವಿಭಿನ್ನ ರೀತಿ ಕಾರ್ಯಕ್ರಮ ಇತ್ತ. ನಾನು ಗಣ್ಯರ ಸಲುವಾಗಿ ಜಾಸ್ತಿ ಮಾತು ತಗೊಳ್ಳೋದಿಲ್ಲ, ಎಲ್ಲಾರ್ಗು ಹೊಟ್ಟೆ ಹಸ್ತಿರ್ಬೇಕ. ಆದ್ರೆ ಇಲ್ಲಿ ನಾ ಕೃಷಿ ಕೃಷಿ ಇಲಾಖೆ ಒಳಗ ಕೆಲಸ ಮಾಡ್ದಕ್ಕಿ ರೈತರೊಂದಿಗೆ ನನ್ಗ ಅದೊಂದು ನಂದು ಅಪೂರ್ವ ಅನುಭವ ಅನ್ಕೋತೀನಿ. ಯಾಕಂದ್ರ ಬೇರೆ ನೌಕರಿಗಿಂತ ಕೃಷಿ ಒಳಗ ರೈತರ ಜೊತೆ ಏನ್ ನೌಕರಿ ಮಾಡ್ಯಾನಲ್ಲ, ಅದು ನನ್ನ ಜೀವನದ ಅತಿ ಒಂದ್ ಒಳ್ಳೆ ಕಾರ್ಯ ಅಥವಾ ದೇವ್ರು ನನಗ್ ಕೊಟ್ಟಂತ ವರ ಅನ್ಕೋತೀನಿ. ಯಾಕಂದ್ರೆ ಸುಮಾರ್ ಕಡೆ ನಾನು ರೈತರೊಂದಿಗೆ ಮಾಡಿದಾಗ ಅವ್ರದ್ದು ಅನುಭವಗಳು ಇದನ್ನೆಲ್ಲ ನೋಡಿದಾಗ ನಾವೇನು ಅಲ್ಲ ಅನಿಸ್ತೈತೆ ರೈತರ ಮುಂದ. ನಮ್ಗ ಅನ್ನ ಕೊಡುವಂತ ರೈತರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೇನೆ. ಈ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಗುಂಪಿನೊಳಗ ನನ್ನನ್ನ ನಾನು ಒಂದು ಇದು ಬಟ್ ಅದಕ್ಕೆ ರೂಪೇಶ್ ಅವ್ರಿಗೆ thanks ಹೇಳ್ಬೇಕು. ಆ ಗುಂಪಿನೊಳಗ ಬರೀ ನಾವು ಎಲ್ಲಾರನ್ನು ಸೇರ್ಸ್ಕೊಂಡಾರ. ಅಂದ್ರೆ ರೈತ ವಿಜ್ಞಾನಿಗಳು ಬಂತು, ಅನೇಕ ಗಣ್ಯರು ಬಂತು, ಪ್ರಗತಿಪರ ರೈತರು. ಇವರಿಂದ ಆಕ್ಚುಲಿ ನನ್ನ ಸರ್ವಿಸ್ನಾಗ ನಾ ಈ ಗುಂಪಿನಿಂದ ಕಲ್ತದ್ ಬಹಳ ಐತಿ. ಆಕ್ಚುಲಿ ನನಗೆ ಏನಾರ ಪ್ರಾಬ್ಲಮ್ ಆದ್ರೆ ರೈತರು ಕೂಡ ಡಿಸ್ಕಷನ್ ಮಾಡುವಾಗ ರೈತರಿಂದ ಜಾಸ್ತಿ ನಮಗ ಅನುಭವ ಬಂದೈತೆ ಹೊರತಾಗಿ ನಮ್ಮಲ್ಲಿ ಇಲಾಖೆಯಿಂದ ಇದ್ದಂತ ಯೋಜನೆಗಳ ಬಗ್ಗೆ ಅಥವಾ ಬರೀ ಯೋಜನೆಗಳ ಬಗ್ಗೆ ಅಷ್ಟೇ ಹೇಳ್ತೇವೆ, ಬಟ್ ತಾಂತ್ರಿಕ ಮಾಹಿತಿ ಹೆಚ್ಚಾಗಿ ನಮ್ಗಿಂತ ಜಾಸ್ತಿ ರೈತರ ಕಡೆಯಿಂದ ನಾನು ಅನುಭವ ಪಡೆದೇನಿ. ಇದು ನನ್ನ ಸ್ವಂತ ಅನುಭವ. ಹಂಗಾಗಿ ಎಲ್ಲ ರೈತರಿಗೂ ಹಾಗೂ ಈ ಗುಂಪಿನ ಎಲ್ರಿಗೂ ನಾನು ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಆ ಹೆಸರ ಒಂದ ಅಮೂಲ್ಯವಾದದ್ದು ಅಥವಾ ಅದನ್ನ ಅಟ್ರಾಕ್ಷನ್ ಅದ ಆ ತರ ಮಾಡ್ತೈತಿ. ಈ ಗುಂಪು ಇದ್ರಷ್ಟು ಸಾಕಷ್ಟು ನಾವು ವಾಟ್ಸಪ್ ಗ್ರೂಪ್ ಗಳನ್ನ ನೋಡೇವಿ, ಬಟ್ ಈ ತರದ ಗ್ರೂಪ್ ನಾನು ಕಂಡಿದ್ದು ಇದ ಫಸ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಇದ್ರೊಳಗೆ ಎಲ್ಲರೂ ತಮ್ಮ ಅನುಭವಗಳನ್ನ ಹಂಚ್ಕೋತಾರ, ಎಲ್ಲರೂ ತಮ್ದು ಮಾಹಿತಿಗಳನ್ನ ಇದು ನಾವು ಕಲ್ತಿದ್ದಕ್ಕಿಂತ ಅನುಭವ ಜಾಸ್ತಿ. ಸೊ ನಿಮ್ಮಿಂದ ಅನುಭವದ ಮಾತುಗಳನ್ನ ಏನ್ ನಾವು ಕಲಿತೇವಲ್ಲ ಅದು ಜಾಸ್ತಿ ಮಹತ್ವ ಕೊಡ್ತೈತಿ. ಈ ಗುಂಪು ಇದೇ ರೀತಿ ಮುಂದುವರಿಲಿ, ಇದಕ್ ಜಾಸ್ತಿ ರೈತರಿಗೆ ಇದು ಅನುಕೂಲ ಆಗೈತಿ, ಇನ್ನಷ್ಟ ಆಗ್ಲಿ, ಇದ್ರದ್ದು ಇನ್ನಷ್ಟು ಬೆಳಕು ಬೆಳ ಬೀರ್ಲಿ ಅಂತ ಹೇಳಿ ನಾನು ಆಶಿಸುತ್ತಾ, ನನ್ಗೆ ಈ ವೇದಿಕೆಯಲ್ಲಿ ನನಗೆ ಈ ಅವಕಾಶ ಮಾಡಿಕೊಟ್ಟದ್ದಕ್ಕೆ ನಿಜವಾಗ್ಲೂ ನನಗ್ ಸಂತೋಷ ಐತಿ. ಇದಕ್ಕೆಲ್ರಿಗೂ ನಾನು ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸಿ ಇಲ್ಲಿ ಕರೆಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನಾನು ಒಂದ್ ವಂದನೆಗಳನ್ನ ಸಲ್ಲಿಸಿ.